ಈ ಬೇರೆ
Hike is different. ಅಷ್ಟು ಚಲೋ ಬಂದಿಲ್ಲ ಅಂದ್ರೆ ಏನು ಪಗಾರ ತಿಂಗಳಿಗೆ ಬರೋದು ಬರೇ ಬರ್ತದಲ್ಲ.
ಅಂದ್ರೆ
That you are talking about incremental.
Increment ಅಲ್ಲ, ಈಗ ಆಫ್ ಇವಂದು ಟೀಮ್ ಒಂದು ಬೇರೆ.
ಹೇಳಿ ನೋಡಿ.
ವರ್ಕ್ ನನಗೆ ಇಷ್ಟು ನಗು ಬರುತ್ತೆ ಗೊತ್ತಾ? ನಮ್ಮ ಮೆ- ಮನೆ ಮೇಲೆ ಒಂದು ಆಂಟಿ ಇದ್ದಾಳೆ. ಅವಳು ನಮ್ಮ ಮನೆಗೆ ಬಂದಿದ ತಕ್ಷಣ, "Wow, so nice, your kitchen slab is so nice, no?" ಅಂತಾಳೆ. ಅದು ಏನೋ ಯಾವಾಗ ಆಮೇಲೆ ಅವಳ ಮನೇಲೆಲ್ಲ ಗಲೀಜು ಮಾಡಿ ಇಟ್ಟಿರ್ತಾಳೆ.
ಅದಕ್ಕೆ ನಿಮ್ಮ ಮನೇಲಿ ಚಲೋ ಅನಿಸ್ತು.
ಅಂತ ಕೇಳ್ತಾಳೆ ಮತ್ತೆ ನನಗೆ.
ಅದಕ್ಕೆ ನಿಮ್ಮ ಮನೇಲಿ ಚಂದ ಅನಿಸ್ತು. ನೀನು ದಿನ ತೊಳೆಯುವ ಚಂದ ಇರ್ತದ ಅಂತ ಹೇಳ್ದೈತ್ ನೀ.
ನಾನು ಹಾಕಿ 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 ತಿಕ್ಕಿ ತಿಕ್ಕಿ ತೊಳಿತೀನಿ, ನಂಗೆ ಗೊತ್ತಿದೆ. ನಿನ್ನೆ ರಾತ್ರಿ ನಾನು ಅದೆಲ್ಲ ತೊಳ್ದು ಮಾಡಿನೇ ಮಲ್ಕೊಂಡು, ಸಿಂಕ್ ಗಿಂಕ್ ಎಲ್ಲ ಹಾರ್ಪಿಕ್ ಹಾಕಿ ತೊಳಿತೀನಿ.
ಯಾಕ್ರಿ ಕಿಚನ್ ಸ್ಲ್ಯಾಬ್ ಮೇಲೆ ಕುಂತಿರಲ್ಲ ಬಂದು? ಏನು ಬೇಕಾಗಿದೆ? ಏನು ಏನು ಟೆಲ್ಲಿಂಗ್ ಲೈ?
तो कौन बात कर रहा था तेरे फोन से? मैं पहले भी कॉल किया था, तब कौन बात कर रहा था?
ಇನ್ನ ಎಷ್ಟೊತ್ತಾಗ್ತದೋ? ಹಾಂ.
ಟ್ರಾಫಿಕ್ ಇದೆ ಅಂತೆ, ನಂಗೇನು ಗೊತ್ತು?
ठीक है.
ಇನ್ನ ಹಾಫ್ ಆನ್ ಅವರ.
ನಡ್ರಿ ಹೊರಡೋಣ, ಹಳ್ಳಿಯಲ್ಲಿ ಹೋಗಿ ನಿಂದ್ರಣ.
ಇವತ್ತಾ ಇದು ಅಲ್ಲ, ಹಾಲಿಡೇ ಅಲ್ಲ, ಅದಕ್ಕೆ ಎಲ್ಲರೂ ಎಲ್ಲರೆಲ್ಲರೂ ಪ್ಲ್ಯಾನ್ ಮಾಡಿರ್ತಾರೆ.
ಐದು ನಿಮಿಷ ಬರ್ತಾರೆ ಅಷ್ಟೇ.
ಅಲ್ಲಿಂದ ಫ್ಲೈಓವರ್ ಹತ್ಕೊಂಡು ಜಲ್ದಿ ಹಿಂಗೆ ಝೂಪ್ ಅಂತ ಬರ್ತಾರೆ.
ಇದು ಇವತ್ತು ಮನ್ಯಾಗ ಯಾರು ಇರಲ್ಲ.
ನಡ್ರಿ ಹೊರಡೋಣ, ನಡ್ರಿ, ಅವ್ರ ಹತ್ರ ಬಂದಿರ್ತಾರೆ.
ಹೋಗೋಣ. ಚಲೋ.
ರೋಡ್ ಮೇಲೆ ಇರ್ತಾರೆ ಇವತ್ತು ಎಲ್ಲರೂ.
ಅಲ್ಲಿ ಕೆಳಗೆ ನೋಡ, ಇದ್ರ ಬಾಕ್ಸ್ನಾಗ ಅಡ್ಕಿನೂ ಅದ, ಸೋಪ್ನೂ ಅದ ನೋಡೋದ್ರಾಗೆ.
ಅಡಿಕೆ ಬಂದಿದೆ.
ಹೊರಡೋಣಮ್ಮ.
ಹಾಂ, ಹೊರಡ.
ನೋಡಿ, ಬ್ಯಾಗ್ ತೊಗೋಬೇಕೇನು?
ಬ್ಯಾಗ್ ನಾವು ಯಾರು ತೊಗೊಂಡಿಲ್ಲ, ಬ್ಯಾಗ್ ಬೇಡ.
ಬ್ಯಾಗ್ ಅಂತೂ ಅವ್ರು ಕೊಡ್ತಾರೆ, ನಮಗೇನು ಬ್ಯಾಗ್ ಬೇಕಾಗಲ್ಲ, ಹೌದಿಲ್ಲ?
ಹ್ಮ್ ಸೋನಾ, ಸೋನಾ.
ನಿನ್ನ ನಾವು ಸೋನು ಅಂಗಡಿ ಹೋಗಿ ಬಂದ್ವು.
ಸೋನಾ.
ಎದಕ್ಕ?
ಅತಿ ಅತಿ ಮಾಡಿದ್ರೆ ಅದಕ್ಕೂ ಪ್ರಾಮಿಸ್ ಬರುತ್ತೆ ನೋಡು ಸೋನಾ.
ಪಾನ್ ಅಲ್ಲಿಂದ ತಂದದ್ದು.
ಲಿಮಿಟ್ ಅಲ್ಲಿ ಇರು ಸೋನಾ.
ನಾ ಲಿಮಿಟ್ ಅಲ್ಲೇ ಇದೀನಿ, ಪೂರಾ ಆಡ್ತೀನಿ ನಾ, ಕೇಳ್ಕೊರ ಅವ್ರಿಗೆ.
ಆಡೋದಿಲ್ಲ, ಆಡೋದಿದ್ರೆ ಬಾಡಿ ದಂಡ ಹೊರಗೆ ಹೋಗಿ ಆಟ ಆಡ ಪಾರ್ಕ್ನಾಗ.
ಹಾಂ, ಹಾಗೆ ಮಾಡ್ಬೇಕು ಇಡೀ ದಿವಸ. ಅದು ಯಾವಾಗ ಯಾವಾಗ ಆಡ್ಬೇಕು ಅನ್ನಿಸ್ತಲ್ಲ ನಿನಗೆ, ಅವಾಗ ಅವಾಗ ಹಂಗೆ ಮಾಡ್ಬಿಡು.
ಇದು ಇದೆ ಗೋ- ಗೋ- ಏನು?
ಏನಿದೆ?
Nose clip, snore free nose clip.
ನಾವು ಎಸಿತಿದ್ನಲ್ಲೋ ಇದು ನಿಜ ಗೊತ್ತಿಲ್ಲ ನನಗೆ. ಇದೇನು ಬಿದ್ದು ಡಬ್ಬಿ ಅಂತ ಎಸೆದು ಬಿಡ್ತಿದ್ದೀನ ಈಗ.
ಇದ್ರೊಳಗೆ ಕಾಣಿಸ್ತಿಲ್ಲ.
ಹಿಂಗ್ ಮೂಗು ಹಿಂಗ್ ಹಚ್ಕೊಂಡು ಮಲ್ಕೋಬೇಕು.
ನಾ ನೋಡಿಲ್ಲ ಅದು.
ಗೊರಕೆ ಬರಲ್ಲ.
ಏನದ ಅದು?
ಗೊರಕೆ ಬರಬಾರ್ದು ಅಂತ.
ಚಲೋ ಕಲರ್ ಇದ್ದಿತ್ತು ಕೊಟ್ಟಾಳ ಮಮ್ಮಿಗ.
ನೀವು ಬಿಟ್ಟಿದ್ ನಾ ತೊಗೊಂಡಿನಿ.
ಹನುಮಂದಿರ ಕಲರ್ ನನಗೆ ಕೊಟ್ಟಾಳ.
ಹಾ.
ನಾನ್ ತಂದಿದ್ದೆ ಅದು ಒಂದೇ ಮಮ್ಮಿ.
ಇದೇ ಚೆನ್ನಾಗ್ಯದ.
ಅಲ್ಲ, ಅವ್ರು ಬಿಟ್ಟಿದ್ ನಾ ತೊಗೊಂಡಿನಿಲ್ಲ.
ನನ್ನ ಕೈಯ ಕೊಟ್ಟಿದ್ದೆ ಅದೇ ಆರೆಂಜ್.
ನಿಂದೆ ಚೆನ್ನಾಗದ.
ಆರೆಂಜ್ ಇವ್ರೇ ಸೆಲೆಕ್ಟ್ ಮಾಡಿದ್ದು.
ಅದೇ ಚೆನ್ನಾಗ್ಯದಪ್ಪ.
ಹಾ.
ಆರೆಂಜ ಬಡಕ್ ಆರೆಂಜ ಬಡಕ್ ಪಿಂಕ್.
ಬಡಕಲ್ಲ, ನನಗ್ ನಿಂದೆ ಇಷ್ಟ ಆಗ್ಯದ ಅದು. ನೋಡಿ, ಇದು ಸಣ್ಣದ ಅನಸ್ತದ ಅದು, ನಿನ್ ಚಲೋ ಅದ ಅದು.
ಅದಕ್ಕ ಗಾಡಿ ಮೇಲೆ ಹಾಕ್ಬೇಕು.
ಮಸ್ತ್ ಅದ. ಇಲ್ಲ, ಅಯ್ಯೋ, ಇದು ಈ ಕಡೆ ಇಲ್ಲಿ ಟಿವಿ ಬಾಜು ಹಾಕ್ಬೇಕು ಅನ್ಕೊಳಗತ್ತೀನಿ. ಇಲ್ಲಿ ಜಾಗ ಅದಲ್ಲ, ಅಲ್ಲಿ ಅಲ್ಲಿ ಖಾಲಿ ಖಾಲಿ ಅನ್ಸ್ಲಾಗತ್ತದ, ಅಲ್ಲೇ ಹಾಕ್ಬೇಕು ಅನ್ಕೊಂಡಿನಿ ಅದಕ್ಕೆ.
ಅಲ್ಲಿ ಫ್ಯಾನಿನ ಕೆಳಗೆ.
ಇಲ್ಲಿ ಇಲ್ಲಿ ಬೇರೆ ಹಾಕದ್ರಾಯ್ತು, ಅಲ್ಲೇ ಹಾಕ್ರಾಯ್ತು.
मेरे को नहीं पता था कि वो ऐसा है.
ಇಲ್ಲ.
ಏ, ಅಪ್ಪ ಕರಿತಾ ಇದಾರೆ.
ಇದು.
हाँ.
ಇಲ್ಲಿ ಅಲ್ಲಿ ಇಲ್ಲೆಲ್ಲ ಇನ್ನ ಇಲ್ಲಿ painting ಅದ, ಅದು ಅದೊಂದು ಹಾಕದಂದ್ರ ಅಲ್ಲಿ ಫುಲ್ ಕವರ್ ಆಗ್ಬಿಡ್ತದ ಅದೆಲ್ಲ.
ಹಾ.
ನೀವು ನಮ್ ಜೊತೆ ಬರ್ತೀರಾ, ನಾವು ಒಬ್ರು ಹೋಗ್ಬೇಕಾ?
ಸಾವಿರ ರೂಪಾಯಿ ಬಿಲ್ ಮಾಡ್ತಾನ.
ಅವ್ ಸಣ್ಣ ಸಣ್ಣ ಕೆಲಸ ಇದ್ರೆ ಅವ್ನ ಬಲ್ ಒಯ್ದು ಬಿಡ್ತಿದ್ದೆವು, ಮಾಡ್ತಿದ್ದ ಚಲೋ ಅವ. ಇಲ್ಲಿ ಈಗ.
ಈಗ ಇದಕ್ಕೆ ಅಷ್ಟು ಹಾಕದ್ರಾಗ ಅರ್ಥ ಇಲ್ಲ, ನಲ್ವತ್ತು ಸಾವಿರ ಐವತ್ತು ಸಾವಿರ.
ಅದು ಎರಡು ಡಾರ್ಕ್ ಕಲರ್ ಚೆನ್ನಾಗಿ ಕಾಣಿಸ್ತದೆ. ಅದೊಂದು ಸ್ವಲ್ಪ ಲೈಟ್ ಕಲರ್ ಬಾರ್ಡರ್.
ಶಾಸ್ತ್ರ ಮಾಡಕ್ಕೆ ಅದು ಒಂದು ಇರ್ಲಿ ಅಂತ ತೊಗೊಂಡಿದ್ದೀನಿ.
ಕೃಷ್ಣ.
ಅದೇ ಗೊತ್ತಾಯ್ತು.
రెండో రెండో క్లాస్లో
ಹಂಗೆ ಕಳಿಸ್ತಾರೆ, ವಾಪಸ್ ಹೋಗ್ತೀನಿ.
ಅಲ್ಲಿ ರಸಂ ಪೌಡರ್, ರಸಂ ಪೌಡರ್ ತಗೊಂಡೋಗೋಣ.
ರಸಂ ಪೌಡ್ರ್ ತೊಗೊಂಡು ಹೋಗಮಂದ್ರ.
ರಸಂ ನಾವು ತಿಳಿ ಆಗತ್ತಲ್ಲ, ಅವ್ರ ಡಿಫ್ರೆಂಟ್ ಪೂರಾ ಸ್ವಲ್ಪ ಸ್ವಲ್ಪ ಗಟ್ಟಿ ಗಟ್ಟಿ.
ಚೆನ್ನಾಗಿ.
ಇಲ್ಲ.
ಏನಂತ?
ನಾವು ನೈನ್ ಓ ಕ್ಲಾಕ್ ಬಿಟ್ಟರೆ ನೈನ್ ಟ್ವೆಂಟಿ.
ಏನು ಊಟ ಮಾಡ್ತೀರಿ ರಾತ್ರಿ?
ನಾಚೋಸ್, ಪಾಪ್ಕಾರ್ನ್.
ಕಿಚಡಿ ಮಾಡಲಿ? ಕಿಚಡಿ ಊಟ ಮಾಡ್ತೀರಾ? ಹಾಂ ಅಮ್ಮು, ರಾತ್ರಿ ಚೆನ್ನಾಗಿರುತ್ತೆ ಊಟ ಮಾಡಕ್ಕೆ ಕಿಚಡಿ.
ಹಾ ಹಾ
ಮಾಡ್ಲಪ್ಪ? ಮತ್ತೆ ಏನು ಉಣ್ತೀರಿ?
ಎಲ್ಲ ಲೈಟಾಗಿ ಮಾಡ್ಬಿಡ್ರಿ.
ಉಪ್ಪಿಟ್ಟು ತಿಂತೀರಿ?
ದಪ್ಪನ್ರ.
ಉಪ್ಪಿಟ್ಟು.
ದಪ್ಪನ್ರ.
ಯಾವ್ದದ ಅದು?
ನಾನು.
ಇವಾಗ ತಾನೇ ಮನೆಗೆ ಬಂದ್ವಿ. ಬಂದ ತಕ್ಷಣ ತುಂಬ ತಲೆ ನೋವ್ತಾ ಇತ್ತು ನನಗೆ. ಇಡೀ ದಿವಸ ಹೊರಗಡೆನೇ ಇದ್ದೀವಿ ಇವತ್ತು ಸೀರೆ ಶಾಪಿಂಗ್ ಅಂತ. ಸೊ ಹೆಣ್ಮಕ್ಳಿಗೆ ಅದೇ ಒಂದು ಖುಷಿ, ಸೀರೆ ನೋಡೋದು ಅಂದರೆ. ತಗೊಳ್ತೀವೋ ಇಲ್ಲೋ ಅದು ಸೆಕೆಂಡ್ರಿ, ಬಟ್ ನೋಡೋದೊಂದೇ ಒಂದು ಖುಷಿ ಬರುತ್ತೆ, ಅದು ಒಂಥರ ಖುಷಿ. ಸೊ ಶ್ವೇತನ್ ಸೀರೆ ಸಲುವಾಗಿ ಹೋಗಿದ್ವಿ ಇವತ್ತು. ಶ್ವೇತನ್ ಸೀರೆ ತೊಗೊಂಡ್ವಿ. ಕಲರ್ ಸಿಗ್ತಾನೆ ಇರಲಿಲ್ಲ, ಎಷ್ಟೊತ್ತು ಟ್ರೈ ಮಾಡಿದ್ವಿ. ಗ್ರೀನ್ ಕಲರ್ ಸ್ಯಾರಿ ಸೀಮಂತಕ್ಕೆ ಬೇಕು, ಕುಬ್ಸ ಅಂತೀವಿ ನಮ್ಮ ಕಡೆ, ಕುಬ್ಸ ಮಾಡೋಕೆ ಬೇಕು. ಬಟ್ ಗ್ರೀನ್ ಕಲರ್ ಸಿಗ್ತಿರ್ಲಿಲ್ಲ. ಆಮೇಲೆ ಒಂದು ಯಾವುದೋ ಚೆನ್ನಾಗಿ ಅನ್ನಿಸ್ತು, ಎಲ್ರಿಗೂ ಇಷ್ಟ ಆಯಿತು ಸೀರೆ ಅದು. ಸೊ ಅದನ್ನೇ ತೊಗೊಂಡ್ಲು. ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಹೋಟೆಲಲ್ಲೆಲ್ಲ ಟಿಫನ್ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಮಾಡ್ಕೊ ಬಂದು ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಹೊರಗಡೆನೇ ಇದ್ವಿ ನಾವು. ಸೊ ಬಂದಿದ್ದೀವಿ. ಬಂದಾದಮೇಲೆ ದೇವ್ರ ಹತ್ರ ದೀಪ ಹಚ್ಚಿದ್ವಿ. ಸಮೃದ್ಧಿ ಹಚ್ಚಿದ್ಲು, ಕೈಕಾಲು ಮುಖ ತೊಗೊಂಡು ದೀಪ ಹಚ್ಚಿದ್ಲು. ಇವಾಗ ರಾತ್ರಿ ಏನು ಏನಾದರೂ ಏನು ತಿಂತೀರಾ ಅಂತಂದರೆ ಯಾರೂ ಏನು ಹೇಳೋಕೆ ರೆಡಿ ಇಲ್ಲ. ಅದಕ್ಕೆ ಸ್ವಲ್ಪ ಕಿಚಡಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಕಿಚಡಿ ತಿಂತಾರೋ ಏನು ಪ್ಲೇನ್ ರೈಸ್ ಬೇಡ್ತಾರೋ ಗೊತ್ತಿಲ್ಲ. ಏನು ಉಣ್ತೀನಿ ಅಂತಾರೋ ಅದು ಊಟ ಮಾಡಿಕೊಡ್ತೀನಿ, ಮಾಡಲಿ ಅವರು. ಸೊ ನನ್ನ ಕೂದಲು ನೋಡ್ರಿ ಎಷ್ಟು ಉದ್ದ ಆಗ್ಬಿಟ್ಟವು, ಮತ್ತು ಆ್ಯಸ್ ಯೂಶ್ವಲ್ದು ಉದ್ದ ಕೂದಲು. ಎಷ್ಟು ಸರ್ತಿ ಕಟ್ ಮಾಡ್ಸಿದ್ರು ಮತ್ತೆ ಉದ್ದ ಬೆಳೀತಾನೆ ಇರುತ್ತೆ ಅದು ನನ್ನ ಕೂದಲು. ಸೊ ಅದ್ರದ್ದು ಒಂದು ಸೀಕ್ರೆಟ್ ಇದೆ, ಅದು ಒಂದು ಅದೊಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ನಾನು ಯಾಕೆ ಇಷ್ಟು ನಂದು ಚೆನ್ನಾಗಿ ಬೆಳೆಯುತ್ತೆ ಕೂದಲು ಅಂತೇಳಿ. ನೋಡೋಣ ಇವಾಗ ಏನು ಮಾಡ್ತೀನೋ ಆಮೇಲೆ ಹೇಳ್ತೀನಿ ನಿಮಗೆ.
ಒಟ್ಟು ಗಡ್ಬಡ ಗಡ್ಬಡ ಗಡ್ಬಡ.
ಎಲ್ಲಿ ಹೋಗ್ತಾ ಇದೀವಿ? ಎಲ್ಲಿ ಹೋಗ್ತಾ ಇದೀವಿ ಸಮ್ಮು?
ಮಾಲ್.
ಮಾಲಿಗೆ ಅದಕ್ಕೆ ಮೂವಿ ಹೋಗ್ತಿದ್ದೀವಿ.
ಹ್ಞೂ ರಾತ್ರಿ ಎಷ್ಟು ಒಂಬತ್ತು ನಲ್ವತ್ತೈದು ಇವಾಗ ಮೂವಿ ನೋಡೋಕೆ ಬಂದಿದ್ದೀವಿ. ರಾತ್ರಿ ಶೋ ಬುಕ್ ಆಗಿದೆ ಟಿಕೆಟು. ಮಕ್ಕಳೆಲ್ಲ Hanuman movie ನೋಡೋಣ ಅಂತಂದಿದ್ರು, ಅದಕ್ಕೆ ಕರ್ಕೊಂಬಂದಿದ್ದಾರೆ ಇವತ್ತು ಯಜಮಾನ್ರು. ಸೊ ಮೂವಿಗೆ ತಕ್ಕಂಗೆ ಫೇಸ್ ಇರ್ಬೇಕಂತ ಹೇಳಿ ಆ ಥರ ಫೇಸ್ ಮಾಡ್ಕೊಂಡು ನಿಂತಾರ.
ಅದೇನ
ಈ ಹಾಡಲ್ಲಿ
ಅವ್ರ ಹೇಳಿದಕ್ಕೆ ಹಾಡ ಹಾಡ್ತೀನಿ.
ಹಾಡ ಹಾಡ್ಬೇಕಂತ ನಮ್ಮ ಯಜಮಾನ್ರಿಗೆ ನೋಡಿ. ಹ್ಯಾಪಿ
ಅದು ಈಗ ಮರಿ ಯಾವತ್ತು ರಾತ್ರಿ ಗೀತಿ ನಗಿ ಸ್ವಲ್ಪ
ಅವನಿಗೆ ಹೇಳಿ ನಗಿ ನಿಮ್ ಸೋನು.
ಅವ್ನು ನಗ್ಬೇಕನೇ ಅದು ಹೇಳೋದು ಬೇಡ.
ಅಂದ್ರ ಅವ ಕೋಪ ಮಾಡ್ಕೊಂಡಾಗ ನಗ್ತಾನೆ ಇರ್ತಾನ.
ಹ್ಮ್ ಇದ್ರ ಕೆಳಗೆ ಇನ್ನೊಂದು ಕಾರ್ ಪಾರ್ಕಿಂಗ್ ಇಲ್ಲ, ಬಟ್ ಅದು ಸೆಕೆಂಡ್ ಹ್ಯಾಂಡ್ ಕಾರ್ಸ್ ಮೇಲೆ
ಎಲ್ಲ ಹೋಗ್ಬೇಕು ನಾವೀಗ.
ಆತು. ಇಲ್ಲಿ ಬಂದ ನೀವು ಇದು ನೀವು ಇರ್ಲಿಲ್ಲ.
ನಾವ್ ಎಲ್ಲ ಹೋಗ್ಬೇಕು?
ಎಲ್ಲಿ ಹೋಗ್ಬೇಕು?
ಸೆಕೆಂಡ್ ಇದ್ರ ಕೆಳಗೆ ಇನ್ನೊಂದು ಅದ ರೀ, ಅದು ಯಾವ್ದು ಕಾರ್ ದೇಖೋ ಏನೋ ಅದಲ್ಲ, ಸೆಕೆಂಡ್ ಹ್ಯಾಂಡ್ ಕಾರಿಂದ ಅವ್ರದ್ದು.
ಅವತ್ತು ಹೋಗಿದ್ದೇವ ಅಲ್ಲೇ ಅಲ್ಲ?
ಅಲ್ಲೇ ಅಲ್ಲೇ ರೌಂಡ್ ಹಾಕಿ ತೋರಿಸ್ತಾರೆ, ಅಲ್ಲೇ ಟೆಸ್ಟ್ ಡ್ರೈವ್ ಮಾಡೋದು. ಫುಲ್ ಪಾರ್ಕಿಂಗ್ ಏರಿಯಾನಾಗೆ ಫುಲ್.
ಅವತ್ತು ಹೋಗಿದ್ದೇವಲ್ಲ ಅಲ್ಲೇ ಅಲ್ಲ?
ಸರಿ ಸರ್, ಡ್ಯಾನ್ಸ್ ಮಾಡಿ ತೋರ್ಸು.
Come on, fast fast.
ನೋಡ್ರಿ, ಟೈಮ್ ಆಗ್ಯದ, ಟೈಮ್ ಆಗ್ಯದ.
ಹೋಗಿ ನೋಡ್ರಿ, ಒಳಗೆ ಹೋಗಿ ಕುಂತ್ರ ಭಾಳ ಶಾಂತ ಇಲ್ಲ ಇಲ್ಲಿ ಹೋಗ್ತಾರೆ ಮನೆ.
ಏನಾಯ್ತು?
ಹಾಂ.
ಏನ್ ಹಾಕಿದ್ರು?
ಎಸ್, ರಾತ್ರಿ ಹತ್ತು ಗಂಟೆಗೆ ಸಿನಿಮಾ ಸ್ಟಾರ್ಟ್ ಆಗೋದಿತ್ತು. ಯಾವುದಂದ್ರೆ Hanuman movie. ಅದು ಇರೋದೇ ಇದರಲ್ಲಲ್ಲ, ತೆಲುಗು ಲ್ಯಾಂಗ್ವೇಜಲ್ಲಿ. ಮಕ್ಕಳೆಲ್ಲ ತೆಲುಗು ಲ್ಯಾಂಗ್ವೇಜ್ ನಾವು ತಿಳಿ ಅರ್ಥ ಆಗಲ್ಲ ಬೇಡ ಅಂತಂದರು. ಕನ್ನಡನೂ ಇದು ಬೇಡಮ್ಮ ಕನ್ನಡಲ್ಲೂ ಅದಲ್ಲೂ ಅಂದರು. ಅದಕ್ಕೆ ಹಿಂದಿ ಅಂದರೆ ರಾತ್ರಿ ಒಂದೇ ಶೋ ಇತ್ತು, ಅದಕ್ಕೆ ಹಿಂದಿ ಶೋಗೆ ಹೋಗಿದ್ವಿ. ರಾತ್ರಿ ಹತ್ತು ಗಂಟೆಯಿಂದ ಒಂದೂವರೆವರೆಗೂ ಇತ್ತು. ಸೊ ಫ್ಯಾಮ್ಲಿ ಎಲ್ಲ ಹೋಗಿದ್ವಲ್ಲ ನಡಿ ಅಂತ ಹೇಳ್ಕೊಂಡು ಹೋಗಿದ್ವಿ. ಬೆಂಗಳೂರು ಬಂದಮೇಲೆ ನಮ್ಮ ಯಜಮಾನ್ರದ್ದು ಮಕ್ಕಳದು ಫಸ್ಟ್ ಮೂವಿ ಇದು.
ಹಂಗ ನಿಂಗೆ ಹೆಂಗೆ ಕಂಫರ್ಟ್ ಆತ ಹಂಗೆ.
ನಾಚೋದೆಲ್ಲ ಹೋದ್ರ.
ಕೆಳಗಡೆ ಹೋಗ್ಬಿಟ್ಟವ್ ನಾಚೋಸ್ ಎಲ್ಲ.
Good liabilities.
ಇದು ರಾತ್ರಿ ಒಂದೂವರೆ ನೋಡ್ರಿ ಬೆಂಗಳೂರು ಹೆಂಗದ. ರಾತ್ರಿನೂ ಎಲ್ಲ ಓಡಾಡ್ತಿದ್ರು. ನಮ್ಮ ಥರನೇ ಮೂವಿಗೆ ಬಂದವ್ರು ತುಂಬ ಜನ ಇದ್ದರು. ಮೂವಿ ಮಾತ್ರ ಸಖತ್ತಾಗಿತ್ತು. ಎಲ್ಲರೂ ಮಕ್ಳಿಗೆ ತೋರಿಸ್ರಿ, ಒಂಥರ ಡಿಫ್ರೆಂಟ್ ಆಗಿದೆ ಮೂವಿ. ನಮಗಂತೂ ತುಂಬ ಇಷ್ಟ ಆಯಿತು. ಇಷ್ಟ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ.